ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಮಾಡ್ತಾ ಇದ್ದೀನಿ
ಸ್ಪೆಷಲ್ ಆಗಿ ಒಂದು ಸ್ವೀಟ್.
ತುಂಬ ಚೆನ್ನಾಗಾಗತ್ತೆ, ಈಸಿ ರೆಸಿಪಿ. ಹಾಗಾಗಿ ಎಲ್ಲರೂ ಕೂಡ ಟ್ರೈ ಮಾಡಿ. ಸಂಡೇ ಅಥವಾ ಯಾರಾದರೂ ಗೆಸ್ಟ್ ಬರೋದಿದ್ರೆ, ಯಾವುದಾದ್ರೂ ಫಂಕ್ಷನ್ ಇದೆ ಆದರೆ ನೀವು ಇದನ್ನು ಮಾಡ್ಬೋದು. ಓಕೆ, ಇದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಕಡಲೆ ಹುಡಿ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಸಿಗುತ್ತಲ್ಲ ನಾರ್ಮಲ್ ಆಗಿ ಪ್ಯಾಕೆಟಲ್ಲಿ, ಅದೇ ತೊಗೊಂಡಿದ್ದೀನಿ. ಇದನ್ನು ಇವಾಗ ಫಸ್ಟಿಗೆ ನಾವು ಸ್ವಲ್ಪ ಫ್ರೈ ಮಾಡಬೇಕು. ಕೆಲವರು ಫ್ರೈ ಮಾಡದೆ ಕೂಡ ಹಾಕ್ತಾರೆ, ಆದರೆ ಸ್ವಲ್ಪ ಹಸಿ ಹಸಿ ವಾಸನೆ ಬರುತ್ತೆ ಕಡಲೆ ಹಿಟ್ಟು ತಿಂದಂಗೆ. ನಾವು ಫ್ರೈ ಮಾಡಿ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಒಳ್ಳೆ ರೀತಿ ಇದನ್ನು ಮೊದಲು ಸ್ವಲ್ಪ ಕಲರ್ ಬರೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ನಾವು ಕರಂಚ್ಲಿಕ್ಕೆ ಹೋಗಬೇಡಿ, ಕಪ್ ಮಾಡಲಿಕ್ಕೆ ಹೋಗಬೇಡಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ಓಕೆ, ಒಂದು ಹತ್ತು ನಿಮಿಷ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಸ್ವಲ್ಪ ಒಳ್ಳೆ ಈಗ ಪರಿಮಳ ಬರ್ತಾ ಉಂಟು ಕಡಲೆ ಹಿಟ್ಟು ಫ್ರೈ ಆಗಿದ್ದು. ಕಲರ್ ಕೂಡ ನೋಡ್ಬೋದು ನೀವು, ಸ್ವಲ್ಪ ಚೇಂಜ್ ಆಗಿದೆ. ಇವಾಗ ಇದನ್ನು ತೆಗೆಯೋಣ. ಇವಾಗ ಇದನ್ನು ಸ್ವಲ್ಪ ನಾವು ಈ ರೀತಿ ಸೋಸೋಣ, ಗಾಳಿಸೋಣ. ಇವಾಗ ಈ ಕಡಲೆ ಹಿಟ್ಟಿಗೆ ಒಂದು ಕಪ್ಪಷ್ಟು ಎಣ್ಣೆಯನ್ನು ಹಾಕೋಣ. ನಾರ್ಮಲ್ ಎಣ್ಣೆ ಅಡುಗೆ ಮಾಡುವಂಥದ್ದು ಯಾವುದು ಯೂಸ್ ಮಾಡ್ತಿದ್ದು ನೋಡಿ, ಅದನ್ನೇ ಹಾಕಿ ಮಿಕ್ಸ್ ಮಾಡಿ. ಸರಿಯಾಗಿ ಗಂಟೆಲ್ಲ ಏನಿಲ್ಲದೆ ಕರೆಕ್ಟಾಗಿ ಮಿಕ್ಸ್ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳಿ. ಇವಾಗ ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟೆಲ್ಲ ತಗೊಂಡಿದ್ರೆ ಅದೇ ಕಪ್ಪಲ್ಲಿ ಸೇಮ್ ಮೆಜರ್ಮೆಂಟಲ್ಲಿ ಒಂದು ಕಪ್ಪಷ್ಟು ಸಕ್ಕರೆಯನ್ನು ತಗೊಳ್ತಾ ಇದ್ದೀವಿ. ಇಲ್ಲಿ ಮೀಡಿಯಮ್ ಸೈಜ್ ಮೂರು ಕ್ಯಾರೆಟ್ ತಗೊಂಡು ಅದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ನಾವು ಗ್ರೈಂಡ್ ಮಾಡಿದ್ದೀವಿ. ಹಸಿ ಕ್ಯಾರೆಟನ್ನೇ ಗ್ರೈಂಡ್ ಮಾಡಿದ್ದು ನೋಡಿ, ನೈಸಾಗಿ ಈ ರೀತಿ ಗ್ರೈಂಡ್ ಆಗಬೇಕು. ನೋಡಿ, ಕ್ಯಾರೆಟ್ ಪೇಸ್ಟ್ ಕೂಡ ಕರೆಕ್ಟಾಗಿ ಒಂದು ಕಪ್ಪಷ್ಟು ಉಂಟು ಇದಕ್ಕೆ. ಯಾವುದೇ ರೀತಿಯ ನೀರು ಆ್ಯಡ್ ಮಾಡದೆ ಇದನ್ನು ಗ್ರೈಂಡ್ ಮಾಡಿದ್ದು. ಇವಾಗ ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ನೀರನ್ನು ಹಾಕೋಣ. ಆನ್ ಮಾಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ.
ಇಲ್ಲಿ ನಮಗೆ ಪಾಕ ಎಸಳು ತರಿಸ್ಲಿಕ್ಕಿಲ್ಲ, ಸಕ್ಕರೆ ಚೆನ್ನಾಗಿ ಕರಗಿ ಆಮೇಲೆ ಸ್ವಲ್ಪ ಕೈಗೆ ಅಂಟಂಟು ಬರುತ್ತೆ ನೋಡಿ, ಸ್ವಲ್ಪ ತಿಕ್ಕಾಗಿ ಅಂಟಂಟು, ಅಷ್ಟರವರೆಗೂ ಇದರಲ್ಲಿ ಸಕ್ಕರೆಯನ್ನು ಕರಗಿಸ್ಲಿಕ್ಕೆ ಉಂಟು.
ನಾನು ಸಕ್ಕರೆ ಇನ್ನೊಂದು ಅರ್ಧ ಕಪ್ಪಷ್ಟು ಹಾಕ್ತಾ ಇದ್ದೀನಿ. ಅದು ನನಗೆ ಸ್ವಲ್ಪ ಕಮ್ಮಿ ಅಂತ ಎನಿಸ್ತು, ಅಂದರೆ ಒಂದೂವರೆ ಕಪ್ಪಷ್ಟು ನಾನು ಸಕ್ಕರೆಯನ್ನು ಹಾಕಿದ್ದೀನಿ.
ಇಲ್ಲಿ ನಾನು ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ತುಪ್ಪವನ್ನು ತಗೊಂಡು ಅದನ್ನು ಕೂಡ ಪಕ್ಕದಲ್ಲಿ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಚೆನ್ನಾಗಿ ತುಪ್ಪ ಬಿಸಿ ಆಗಬೇಕು. ಮೀಡಿಯಂ ಫ್ಲೇಮಲ್ಲಿ ಇಡಿ, ಯಾಕೆಂದರೆ ಪಕ್ಕದಲ್ಲಿ ಸಕ್ಕರೆ ಕರಗೋ ತನಕ ಇದು ಕೂಡ ಚೆನ್ನಾಗಿ ಬಿಸಿ ಆಗಬೇಕು. ಹಾಗಾಗಿ ಮೀಡಿಯಂ ಫ್ಲೇಮಲ್ಲೇ ಗ್ಯಾಸನ್ನು ನಾನು ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲಿ ತುಪ್ಪ ಜಾಸ್ತಿ ಓವರ್ ಆಗಿ ಕೂಡ ಬಿಸಿ ಮಾಡಲಿಕ್ಕಿಲ್ಲ.
ಓಕೆ ನೋಡಿ, ಇವಾಗ ಸಕ್ಕರೆ ಕಂಪ್ಲೀಟಾಗಿ ಇದರಲ್ಲಿ ಪಾಕ ಆಗಿದೆ.
ಕರೆಕ್ಟಾಗಿ ಇವಾಗ ಮುಟ್ಟಿ ಕೂಡ ನೋಡೋಣ. ಕೈಗೆ ತುಂಬ ಸ್ವಲ್ಪ ತಿಕ್ಕಾಗಿ ಎಸಳು ಬರಲಿಕ್ಕಿಲ್ಲ, ಆದರೆ ನೋಡಿ ಈ ರೀತಿ ಅಂಟಬೇಕು, ದಪ್ಪ ಆಗಬೇಕು ಅದು. ಅಷ್ಟರವರೆಗೂ ನಾವು ಮಾಡಬೇಕು. ಆದರೆ ಎಸಳು ಬರಲಿಕ್ಕಿಲ್ಲ. ಒಮ್ಮೆಲೆ ಎಸಳು ಬಂದರೆ ನೀವೇನು ಮಾಡಬೇಕು, ಸ್ವಲ್ಪ ನೀರನ್ನು ಸೇರಿಸಬೇಕಾಗತ್ತೆ, ಇಲ್ಲದ್ರೆ ಗಟ್ಟಿ ಆಗತ್ತೆ ಅದು. ಹಾಗಾಗಿ ಈಗ ಚೆನ್ನಾಗಿ ಅಂಟಂಟು ಬರ್ತಾ ಉಂಟು, ನೋಡ್ಬೋದು ನೀವು. ಈ ರೀತಿ ಅಂಟು ಬರಬೇಕು. ಇವಾಗ ಇದಕ್ಕೆ ನಾವು ಏನು ಮಾಡೋಣ, ರೆಡಿ ಮಾಡಿ ಕಡಲೆ ಹಿಟ್ಟು ನೋಡಿ ಅದನ್ನು ಹಾಕೋಣ.
ಇವಾಗ ಕಡಲೆ ಹಿಟ್ಟನ್ನು ಹಾಕೋಣ. ಸರಿಯಾಗಿ ಮಿಕ್ಸ್ ಮಾಡಿ. ಕಡಲೆ ಹಿಟ್ಟು ಹಾಕಿದ ತಕ್ಷಣ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂತು. ಓಕೆ, ಸರಿಯಾಗಿ ಇದನ್ನು ಮಿಕ್ಸ್ ಮಾಡೋಣ. ಸ್ವಲ್ಪ ಡ್ರೈ ಆಗಲಿ, ಇನ್ನು ಸ್ವಲ್ಪ. ಓಕೆ, ಇವಾಗ ನೋಡ್ಬೋದು ನೀವು ಡ್ರೈ ಆಗ್ತಾ ಬರ್ತಾ ಉಂಟು. ಈ ಟೈಮಲ್ಲಿ ಇನ್ನೊಂದು ಸೈಡಲ್ಲಿ ತುಪ್ಪ ಇಟ್ಟಿದೆ ನೋಡಿ, ಅದು ಕೂಡ ಬಿಸಿಯಾಗಿದೆ. ಸ್ವಲ್ಪ ಸ್ವಲ್ಪನೇ ತುಪ್ಪವನ್ನು ಇವಾಗ ನಾವು ಹಾಕಬೇಕು. ನೋಡಿ, ಈಗ ಬಿಸಿಯಾದ ತುಪ್ಪವನ್ನು ಫಸ್ಟಿಗೆ ಸ್ವಲ್ಪ ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡೋಣ. ಇದೆಲ್ಲ ತುಪ್ಪ ಕಂಪ್ಲೀಟಾಗಿ ಇದರಲ್ಲಿ ಹೀರ್ಕೊಳ್ಬೇಕು. ಆಮೇಲೆ ಮತ್ತೊಮ್ಮೆ ಉಳಿದ ತುಪ್ಪವನ್ನು ಹಾಕಬೇಕು ನಾವು. ಯಾವ ರೀತಿ ತುಪ್ಪ ಎಲ್ಲ ಕಡಲೆ ಹಿಟ್ಟು ಎಳ್ಕೊಳ್ತು ಅಂತ ಹೇಳಿ ಇನ್ನೂ ಕೂಡ ಸ್ವಲ್ಪ ಉಂಟು. ಇವಾಗ ಇಲ್ಲಿ ನೋಡಿ, ತುಪ್ಪ ಕಂಪ್ಲೀಟಾಗಿ ಇದರಲ್ಲಿ ಡ್ರೈ ಆಗಿದೆ ನೋಡಿ, ಕಾಣ್ತಾ ಇಲ್ಲ, ಎಲ್ಲ ಎಳ್ಕೊಂಡಿದೆ ಕರೆಕ್ಟಾಗಿ. ಈ ಟೈಮಲ್ಲಿ ಮತ್ತೊಮ್ಮೆ ಬಿಸಿ ಬಿಸಿ ತುಪ್ಪ ಆಯಿತು ನೋಡಿ, ಅದನ್ನು ಹಾಕೋಣ.
Subscribe to my channel. And also press this bell icon.
ಈ ರೀತಿ ಬಿಸಿ ಬಿಸಿ ತುಪ್ಪ ಹಾಕಬೇಕು. ಓಕೆ, ಇವಾಗ ಕರೆಕ್ಟಾಗಿ ಮತ್ತೊಮ್ಮೆ ನೋಡಿ ಯಾವ ರೀತಿ ಇದು ಹೀರ್ಕೊಂಡಿದೆ. ಲಾಸ್ಟ್ ಇನ್ನು ಬಿಸಿ ಬಿಸಿ ತುಪ್ಪವನ್ನು ಹಾಕಿಬಿಡೋಣ, ಎಲ್ಲ ಕಂಪ್ಲೀಟಾಗಿ ಮಿಕ್ಸ್ ಮಾಡಿ. ಇನ್ನು ಇದು ತಳದಿಂದ ಕರೆಕ್ಟಾಗಿ ಎದ್ದು ಬರುವವರೆಗೂ ಇದನ್ನು ಮಿಕ್ಸ್ ಮಾಡೋಣ. ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ನೀವು ಕೂಡ.
ಓಕೆ, ಇವಾಗ ನೋಡಿದು ಅಂಟ್ತಾ ಇಲ್ಲ, ನೀವು ನೋಡ್ಬೋದು ತಳದಿಂದ ಕರೆಕ್ಟಾಗಿ ಎದ್ದು ಬರ್ತಾ ಉಂಟು, ಹಾಗೂ ಒಂದೇ ರೌಂಡ್ ತಿರುಗಿದಾಗೆ ತಿರುಗ್ತಾ ಉಂಟು. ಇವಾಗ ಇದು ಪರ್ಫೆಕ್ಟಾಗಿ ಕರೆಕ್ಟಾಗಿ ಆಗಿದೆ ಅಂತ ಹೇಳಿ. ಇಲ್ದಿದ್ರೆ ಏನಾಗುತ್ತೆ, ನಾವು ಹೀಗೆ ಹೀಗೆ ತಿರುಗಿಸುವಾಗ ಇಲ್ಲೆಲ್ಲ ಅಂಟುತ್ತೆ. ಇವಾಗ ನೋಡಿ, ಹೀಗೆ ತಿರುಗಿಸುವಾಗ ಕರೆಕ್ಟಾಗಿ ರೌಂಡ್ ರೌಂಡ್ ಬರ್ತಾ ಉಂಟು, ಹಿಟ್ಟು ಒಂದೇ ರೌಂಡ್ ತಿರುಗ್ತಾ ಉಂಟು, ಗೋಲ ತಿರುಗಿದಂಗೆ ಕರೆಕ್ಟಾಗಿ ಬಂದಿದೆ ಅಂತ ಹೇಳಿ ಆಗ್ತಾ ನೋಡಿ. ಇದಕ್ಕೆ ಕೂಡ ತಾಗ್ತಾ ಇಲ್ಲ ನೋಡಿ, ಹೀಗೆ ಬರಬೇಕು, ಕರೆಕ್ಟ್ ಇದೆ. ಇವಾಗ ಇದನ್ನು ಪ್ಲೇಟಿಗೆ ಹಾಕೋಣ. ಓಕೆ, ಇವಾಗ ಇದು ಕರೆಕ್ಟಾಗಿದೆ. ಇದನ್ನು ಇದಕ್ಕೆ ಹಾಕೋಣ. ಇಲ್ಲಿ ನಾನು ಇದು ತಗೊಂಡಿದ್ದೀನಿ, ಇದಕ್ಕೆ ಗ್ರೀಸಿಂಗ್ ಮಾಡಿದ್ದೀನಿ ತುಪ್ಪವನ್ನು ನೋಡಿ. ಬೇಕಿದ್ರೆ ಬಟರ್ ಪೇಪರ್ ಕೂಡ ನೀವು ಹಾಕ್ಬೋದು, ಸ್ಟೀಲ್ ಪ್ಲೇಟ್ ಇದೆ ಅಂದರೆ ಸ್ಟೀಲ್ ಪ್ಲೇಟಲ್ಲಿ ಕೂಡ ನೀವು ಹಾಕ್ಬೋದು. ನೋಡಿ ಕರೆಕ್ಟಾಗಿ ಇವಾಗ ನೋಡ್ಬೋದು ನೀವು.
ಇದನ್ನು ನೀವು ಯಾವುದೇ ಪಾತ್ರೆಯಲ್ಲಿ ಹಾಕ್ಬೋದು. ನಾನು ಸುಮ್ಮನೆ ಎಣ್ಣೆ ಗ್ರೀಸಿಂಗ್ ಮಾಡಿದ್ದೀನಿ, ನೀವು ಮಾಡಬೇಕಂತ ಏನಿಲ್ಲ. ಇದರಲ್ಲಿ ಹಾಕಿ ಇಟ್ಟು ಆಮೇಲೆ ಬಿಸಿ ಬಿಸಿ ಇರುವಾಗಲೂ ಸರ್ವ್ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ, ಅಥವಾ ತಣ್ಣಗಾದ ಮೇಲೂ ಕೂಡ ಚೆನ್ನಾಗಾಗುತ್ತೆ. ಈ ರೀತಿ ಸಾಫ್ಟ್ ಆಗಿರುತ್ತೆ ಇದು. prasada ಕ್ಕೆ ಅಥವಾ ಯಾರಾದರೂ ಗೆಸ್ಟ್ ಬಂದಿದ್ರೆ ಡೆಸರ್ಟ್ ರೀತಿ ಇದನ್ನು ನೀವು ಕೊಡ್ಬೋದು. ಇದಕ್ಕೆ ಕ್ಯಾಶುನೆಟ್ ಅದು ಇದು ಹಾಕ್ಬೋದು, ತುಂಬ ಚೆನ್ನಾಗಾಗುತ್ತೆ. ತುಂಬ ಸಾಫ್ಟಾಗಿ ಕೂಡ ಇರುತ್ತೆ. ಒಂದು ದಿನಕ್ಕೆ ತುಂಬ ಸಾಫ್ಟಾಗಿರುತ್ತೆ ಇದು. ನೆಕ್ಸ್ಟ್ ಡೇ ಸ್ವಲ್ಪ ನಿಮಗೆ ಗಟ್ಟಿ ಅಂತ ಎನಿಸ್ಬೋದು, ಸ್ವಲ್ಪ ಜಾಸ್ತಿ ಅಲ್ಲ. ಒಮ್ಮೆಲೆ ತುಂಬ ಗಟ್ಟಿಯಾಗಿದೆ ಆದರೆ ನೀವು ಇನ್ನೊಮ್ಮೆ ಬಿಸಿ ಮಾಡಿ ಇದನ್ನು ಕೊಡ್ಬೋದು, ಏನು ಕೂಡ ಆಗೋದಿಲ್ಲ, ಹೀಗೇನೆ ಬರುತ್ತೆ ಇದು ಬಿಸಿ ಮಾಡಿದರೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ, ಹಾಗೆ ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಓಕೆ, ಇನ್ನು ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.